ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ತಾಲೂಕಿನ ಹೊನ್ನಗಳ್ಳಿಮಠ ಗ್ರಾಮದಲ್ಲಿ ಹತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ಪೂಜೆ ನೆರವೇರಿಸಿ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಮಾತನಾಡಿ, ಕಳೆದ ಹದಿನೈದು ದಿನಗಳ ಹಿಂದೆ ಗ್ರಾಮದ ಶಾಲೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಗ್ರಾಮಸ್ಥರು ರಸ್ತೆ ಮಾಡಿಸಿಕೊಡುವಂತೆ ಬೇಡಿಕೆ ಇಟ್ಟಿದ್ದರು. ಇದಕ್ಕೆ ಪ್ರತ್ಯುತ್ತರವಾಗಿ ಎಸ್ಸಿಪಿ ಅನುದಾನದಲ್ಲಿ ಹತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಇಂದು ಚಾಲನೆ ಕೊಟ್ಟಿದ್ದೇನೆ ಎಂದು ತಿಳಿಸಿದರು.
ಮಠದವರು ಕಾಲೋನಿ ಹೋದ ಕಳೆದ ವಾರ ಸ್ಕೂಲ್ ನೋಡೋಕ್ಕೆ ಬಂದಿದ್ದೆ. ಆಗ ನಮ್ಮೂರು ರಸ್ತೆಗೆ ಒಂದು ರಸ್ತೆ ಮಾಡಿಕೊಡ್ಬೇಕು, ಇದೊಂದು ರಸ್ತೆ ಉಳಿದುಬಿಟ್ಟಿದೆ ತುಂಬ ವರ್ಷದಿಂದ ಅಂದರು. ಅವರ ಊರು ಏನು ಭಾಳ ಒಂದು ಐವತ್ತು ವರ್ಷ ಆಗಿದೆ, ಐವತ್ತು ವರ್ಷದ ಮೇಲಾಗಿದೆ ಈ ರೋಡಾಗಿ. ಇದಕ್ಕೆ ಹತ್ತು ಲಕ್ಷ ರೂಪಾಯಿನ S C P T P L ಹಾಕಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಒಂದು ತಿಂಗಳಲ್ಲಿ ಈ ರಸ್ತೆ ಆಗ್ತದೆ. ಮತ್ತು ಅವರ ದೇವಸ್ಥಾನಕ್ಕೆ ಮುಗಿಸೋದು ಬರೋ ತಿಂಗಳಲ್ಲಿ ಓಪನ್ ಮಾಡಬೇಕು ಅಂತ ಹೇಳಿದ್ರು. ಮೊದಲು ಒಂದೂವರೆ ಲಕ್ಷ ಹಾಕಿದ್ದೆ, ಈಗ ಮೂರು ಲಕ್ಷ ಹಾಕ್ಕೊಟ್ಟಿದ್ದೀನಿ. ನಾಲ್ಕೂವರೆ ಲಕ್ಷದಲ್ಲಿ ನಾನು ಅವ್ರು ಕೊಟ್ಟ ಮಾತಿನ ಥರ ದೇವಸ್ಥಾನಕ್ಕೆ ಹಾಕಿದ್ದೀನಿ. ಶೀಘ್ರದಲ್ಲೇ ಉದ್ಘಾಟನೆಗೆ ಬಂದು ದೇವರ ಆಶೀರ್ವಾದ ಪಡ್ಕೋತೀವಿ.